ಏನಕ್ಕಯ್ಯ ನೀನು ಮದುವೆಗೆ ಒಪ್ಕೊಂಬಿಟ್ಟಂತೆ ರುಕ್ಮಿಣಿ ಮತ್ತೆ? ಏ ಆ ಲೌಡಿ ಫಸ್ಟ್ ಬರಲಿ ಅಟ್ಟಿಗ, ಬಂದ್ಮ್ಯಾಗ ಹೆಂಗಾದ್ರೂ ಮಾಡಿ ತೊಲಗಸಕ್ ನೋಡಮ್ಮ. ಮನ್ಯಾಗ ಚಿತ್ರಹಿಂಸೆ ಕೊಟ್ಟ ಮುಚ್ಕೊಂಡು ಹೋಯ್ತಾಳ ಆಕೆನೆ, ಸುಮ್ಮನಿರು. ಹ್ಞೂ ಕಣಕಯ್ಯ, ಫಸ್ಟ್ ಚಿತ್ರಹಿಂಸೆ ಕೊಟ್ಟು ಕಳ್ಸ್ಬಿಡು ಸುಮ್ಕ. ನಮ್ಮ ರುಕ್ಮಿಣಿನೇ ಬೆಸ್ಟು ರಾಜಂಗ. ಏ ಅವಳು, ಏ ಅವ್ರವನಂಗೆ ಅವಳೆ ತಕ ಚಂದಿಲ್ಲ. ಏ ನನಗೇನು ಇಷ್ಟ ಆಯ್ತಾ ಸುಧಾ, ಆದ್ರೆ ಏನು ಮಾಡೋದು? ಈ ಮನ್ಯಾಗ ಒಪ್ಕೊಂಬೇಕಲ್ಲ, ನಾನೇನು ಸಿಂಗಾರಿ ಅಲ್ವಲ್ಲ, ನಾನು ಹೇಳ್ದಂಗೆ ನಡಿಯಕ್ಕ. ಆದ್ರೆ ಅವಳ ಥರ ಮಾತಾಡೋಕ್ಕೂ ಬರ್ತಿಲ್ಲ ನನ್ಗೆ. ಥು, ಹೆಂಗೆ ಮಾತಾಡ್ತಾಳ ಹೆಂಗೆ ಬಿಡ್ತಾಳ ಅನ್ನೋದು ಅರ್ಥ ಆಗಕತ್ತಿಲ್ಲ. ನೋಡಿದ್ರೆ ಮಾತಾಡ್ತಂದ್ರೆ ನೀ ಸಿಂಗರ್ ಹೆಂಗೆ ಮಾತಾಡಲ್ಲ, ನೀ ಸಿಂಗರ್ ಹೆಂಗೆ ಮಾತಾಡಲ್ಲ ಎದಕ್ಕಂತ ಕೇಳ್ತಾರೆ. ಅಲ್ಲ ಕಣಕ್ಕ, ಅವ್ರನ್ನ ಕರ್ಕೊಂಡು ಹೋಗಕ್ಕೆ ಕಾರ್ ಬೇರೆ ಬರ್ತೈತಂತೆ. ಹ್ಞೂ ಕಣೆ, ಇಲ್ಲಿಂದ ಇಲ್ಲಿ ಹೋಗಕ್ಕ ಅದೇನು ಭಾಳ ದೂರ ಇಲ್ಲ. ಪಾರಮ್ಮನ ಗುಡಿ ಎಲ್ಲ ಐತವ, ಇಲ್ಲೇ ಐತಿ. ಹೋಗಕ್ಕ ಕಾರ್ ತರ್ಸಕತ್ತಾರ, ಇಲ್ಲೇ ಬಾ ಅಂದವ್ರು ಎಲ್ಲಾರ್ನು, ಅವಳ ಮಗಳನ್ನ ಇವ್ರನ್ನ ಎಲ್ಲಾರ್ನು ಬರಕತ್ತಾರ. ಅಯ್ಯೋ ಕಾರಲ್ಲಿ ಹೋಗ್ಬೇಕಂತ ಕಣವ. ನೋಡ್ದಾಕಯ್ಯ ಇನ್ನ ಅಟ್ಟಿಗೆ ಬಂದಿಲ್ಲ, ಆಗ್ಲೇ ಕಾರಿನ ರುಚಿ ನೋಡಕತ್ತಾಳ. ಬಾರಿ ಅವಳೆ ತಗ. ಮಳ್ಳಿ ಮಳ್ಳಿ ಮಂಚ ಕಾರ್ ಇಷ್ಟಂದ್ರ ಮೂರು ಮತ್ತಂದು ಮಗದೊಂದು ಅಂತಿದಂತ ಅಂತೇಳೆ ಅವಳು. ಅವ್ರ ಅವನ ಬುದ್ಧಿನೇ ಇರುತ್ತ. ನಮ್ಮ ಮನೆಗೆ ಬರ್ಲಿ ಒಂಚೂರು, ಅವಳು ಸೊಕ್ಕೆಲ್ಲ ಇಳಿಸ್ತೀನಿ ಒಂಚೂರು.
ಏನವ ಈ ಮನೆಯೊಳಗೆ ಏನೋ ನಿನ್ ಜೊತೆ ಮಾತಾಡಕತ್ತಾಳ?
ಏ ಅದು ಏನಿಲ್ಲ ಕಣಪ್ಪ, ನಮ್ಮ ಜೊತೆ ಮದುವೆಗೆ ಈಕಿನೂ ಬರ್ತೀನಿ ಅಂದ್ಲು. ಅದಕ್ಕೆ ಮನೇಲಿ ಅಡುಗೆ ಮಾಡೋರು ಯಾರು, ನೀನು ಮಾಡ್ಕೊಂಡು ಕುಂದ್ರು ಬೇಡ ಅಂದಿ ಕಣ. ಇದಕ್ಕಪ್ಪ ರಾಜ, ಇನ್ನ ಬಟ್ಟೆ ಗಿಟ್ಟೆ ಹಾಕಂದಂಗ ಹಂಗೆ ನಿಂತಿ?
ಏ ಯವ್ವ, ಅಲ್ಲೇ ಗುಡಿ ಹತ್ರನೇ ರೆಡಿ ಅಮ್ಮ ಅಂತೇಳಿ ಆ ಕಡೆ ರೂಮ್ ಐತಲ್ಲ, ಅಲ್ಲಿ ರೆಡಿ ಐತಿನ ಕಣ. ಇಲ್ಲ ಏನು ಹಾಕೊಂಡು ಹೋಗೋದು ಬೇಡ ಅದಕ್ಕೆ. ಇದು ಈಕೆ ಎದಕ್ಕೆ ಬರ್ತಾಳಂತ? ಹಾ, ನಮ್ಮ ಮದ್ವೆಗೆ ಈಕೆ ಎದಕ್ಕೆ ಬರ್ತಾಳ? ಮನೆ ಹಾಳು ಮಾಡೋರು ಮುಂಡೆ ಇವರು ಬೇಡ. ನಮ್ಮ ಮಟ್ಟಿಗ ಒಳಗಿಟ್ಕೊಂಡ್ರದ ಹೆಚ್ಚೈತಿ. ಹಾ, ಮದ್ವೆಗೇನು ಬೇಡ ಕಣವು.
ಏ ಹ್ಞೂ ಕಣಪ್ಪ, ನಾನು ಅದನ್ನ ಹೇಳಕತ್ತಾನೆ, ಇವಳು ಮನೆ ಹಾಳು ಮಾಡೋ ಮುಂಡೆ ಬೇಡ ಮನೆಗೆ, ಅದಕ್ಕೆ ಮನ್ಯಾಗ ಇರು ಅಂತೇಳಿ ಇರ್ಸುವಾಗ ಮಾತ.
ಹ್ಞೂ ಸರಿ ಕಣವಯ್ಯ, ಹಂಗ ಮಾಡು. ಏ ಹೋಗಮ್ಮ, ಏನು ಮೊಕ್ಕೊಂಡು ನೋಡ್ಕೊಂಡು ನಿಂತಿ? ನೀನು ಇಷ್ಟು ದಿನ ನಮ್ಮ ಮನೆ ಹಾಳು ಮಾಡ್ರು ಸಾಕು ಹೋಗು.
ಅಲ್ಲ ರಾಜ, ನೀನು ನಾನು ನೋಡ್ಕೊಂಡಿಲ್ಲೇನ? ಹಾಂ, ನಿಮ್ಮವ್ವ ಬಿಟ್ಟೋದಾಗ ನಾನು ನೋಡ್ಕೊಂಡಿಲ್ಲೇನ ನೀನು?
ಹ್ಞೂ, ನೋಡ್ಕೊಂಡು ನೋಡ್ಕೊಂಡು ನಾನು ಬಿಕ್ಲು ಮಾಡಿ ಮತ್ತೆ ಕೂದಲೆಲ್ಲ ಉದುರುವಂಗ ಯಾವ್ದ್ಯಾವ್ದೋ ಮೆಡಿಸಿನ್ ಕೊಟ್ಟು ಮಾಡಿದಲ್ಲವ ನಮ್ಮ ತಾಯಿ, ಸಾಕು ಹೋಗು. ನೀನು ಮಾಡಿರೋದ ಸಾಕು ಹೋಗು. ಮಾತು ಕಿತ್ತಾಡಿ ಅಂದ್ರೆ ಎಕಡ ತಗೊಂಡ್ ಬಿಟ್ಬಿಡ್ತೀನಿ ಹೋಗು. ನಿನ್ ಮುಖ ನೋಡೋಗು ಮನ್ಯಾಗ ಅಸಹ್ಯ ಆಗುತ್ತಾ, ಆದ್ರೆ ನಮ್ಮ ಊನಿಚೆಯಿಂದ ಮಡಿಕಂದು ಹೋಗ್ತಾ ಇರೋ ಸುಮ್ಕ.
ಹೋಗೆ ಹೋಗೆ, ನನ್ನ ಮಗ ಹೇಳಕತ್ತಾನ ಹೋಗೆ. ಸರಿ ಕಣಕಯ್ಯ, ಹೋಗ್ತೀನಿ. ಓ ಅಕ್ಕ ಗುಂಡಕ್ಕ, ಎಷ್ಟು ಚಂದ ಕಾಣಕತ್ತಿ ನೋಡಿ ಸೀರೆಯಾಗ. ಚೆಲುವೆ ಚೆಲುವೆ ನೀನು. ಏ ನೀನೇನು ಬಿಡೆ ಸಿಂಗಾರಿ, ಏ ಒಳ್ಳೆ ಎಳೆ ಮಗು ಥರ ತಮಾಷೆ ಮಾಡ್ತೀಯವ. ಏ ಯಾವ ಇದು, ಹಾಂ ಯಾವ ಸಿಂಗಾರಿ ಕಣ್ಣಂಗೆ ಕಾಣ್ತೀವಿ? ಹಾಂ ನೀನೇ ಸಿಂಗಾರಮ್ಮ ನೋಡು, ಹಳೆ ಬಟ್ಟೆ ಹಾಕಿದ್ರೆ ಎಷ್ಟು ಚಂದ ಕಾಣ್ತಿ. ನಿಮ್ಮಂಗ ನಾವು ಕಾಣಕದ್ದ, ನಾವು ಡುಮ್ ಡುಮ್ಮಕ್ಕಿರ್ತೀವಿ, ನಾವೇನು ಕಾಣ್ತೀವಿ ಮಗ?
ಇಲ್ಲ ಕಂದಡ್ಡಮ್ಮ, ಭಾಳ ವೇಸ್ಟ್ ಕಾಣಕತಿ, ಗೊಂಬೆ ಗೊಂಬೆ ನೀನು.
ಅಯ್ಯೋ ರಾಜ, ನನ್ನ ಮಗನ ಮದುವೆ ಅಂದ್ಮ್ಯಾಗ ಇಷ್ಟು ರೆಡಿಯಾಗಿ ಬರೋಕಿಲ್ಲೇನ? ಹಾಂ, ನನ್ನ ಮಗನು ಒಳ್ಳೆ ಬೇಕ್ಲಕ್ಕ ಒಳ್ಳೆ ತೊರ್ಲು ನನ್ನ ಮಗ ಇದ್ದಂಗೆ ಅವನ. ಅವನ ಎಡೆಯಾಗ ನಿಂದ ಮೊದಲು ಮದುವೆ ಆಗಕತ್ತೈತಿ. ಹಾಂ ಬರೋಕಿಲ್ಲೇನ? ಅದಕ್ಕೆ ಬಂದಿ ಕಣ. ಹಾಂ ಬೇಸ್ ರೆಡಿಯಾಗಿನ ಚಂದ ಕಾಣದ ಎಲ್ಲ.
ಹ್ಞೂ ದೊಡಮ್ಮ, ಭಾಳ ಚಂದ ಕಾಣಕತಿ. ಲಕ್ಷ್ಮೀ ಅತ್ತಿಯವರೆಲ್ಲ ಅಲ್ಲಿಗೆ ಬರ್ತೀನಿ ಅಂದವರ. ಹಾ ನಡೀರಿ, ಕಾರ್ ಬರ್ತೀನಿ ಏನೋ. ಓ ನೋಡಮ್ಮಯ್ಯ, ಕಾರು ಅಂತಿದ್ದಂಗೆ ಕಾರ್ ಬಂದೇ ಬಿಡ್ತು, ಇನ್ನ ಯಾರು ಬಂದೇ ಇಲ್ಲಲ್ಲ.
ಏ ಲಕ್ಷ್ಮಿ ನಂಗೂ ಫೋನ್ ಹಚ್ಚಿದ್ಲು ಕಣ, ಆಕಿ ಗಂಡ ಬರಕ್ಕೆ ಆಗಕ್ಕಿಲ್ಲ ಅಂತ ಕುಂಟ್ಕಂದು ಅದಕ್ಕೆ ಆಕಿ ಒಬ್ಳೆ ಬರ್ತೀನಿ ಅಂದಾಳ. ನೋಡಮ್ಮ ನಡೀರಿ, ಬಂದರು ಬರ್ಬೋದೇನೋ. ಕಾರ್ ಬೇಸೈತಲ್ಲ ರಾಜ, ಯಾವ್ದು ಕಾರು?
ಅಲ್ಲ ಕಣಂಗೆ, ನೀ ಚೆನ್ನಾಗಿದ್ದಿನ ಮೊದಲನೇ ದಿನ ನೀನೇ ಕೊಡ್ತೀಯ ಕಾರ್ನ, ಯಾರು ಕೊಡ್ಸಿದ್ದು ಅಂತ ಕೇಳ್ತಿ? ಮರ್ತ್ಕೊಂಬಿಟ್ಟು ಏನು ಅಳತಿಲ್ಲ. ಇವಾಗ ಒಂದು ತಿಂಗಳಾಗಿಲ್ಲ, ಇನ್ನ ಕೊಡ್ಸಿ ನೀನು, ಆಗ್ಲೇ ಯಾರು ಕೊಡ್ಸಿದ್ದು ಅಂತ ಕೇಳ್ತಿ ನಂಗೆ.
ಇಷ್ಟು ದೊಡ್ಡ ಕಾರ್ನ ನಮ್ಮ ಅಕ್ಕ ಇವನು ಕೊಡ್ಸೋಳ? ಅಯ್ಯೋ ಅಯ್ಯೋ. ಇದ್ಯಾಕೆ ಸಿಂಗಾರಿ ಹಿಂಗಲ್ಲಿ ಬಿಟ್ಕೊಂಡು ಆಂಕ ನಿಂತಿ? ಎಲ್ಲ ಮರ್ತ್ಕಿರ್ತ್ಕೊಂಬಿಟ್ಟು ಏನೋ ತಗೋ, ಹಳೆವೆಲ್ಲ ನಿಂಗೆ ಮರವಾಯ್ತಿರ್ತಾವಂತಾರಲ್ಲ, ಮರ್ತ್ಕೊಂಬಿಟ್ಟಿರ್ಬೇಕೇನೋ. ಹಾಂ, ಹೌದು ಕನಕ, ಹೌದು ಹೌದು. ಅಯ್ಯಪ್ಪ, ಇಷ್ಟು ದೊಡ್ಡ ಕಾರ, ಎಷ್ಟು ಚಂದ ಐತಿ ಕಾರು. ಭಾರಿ ಅವಳೆ ಬಿಡು ನಮ್ಮಕ್ಕ. ಅದೆಲ್ಲ ಕಣೆ ಸಿಂಗಾರಿ, ಸಾವುಕಾರ ಎಲ್ಲದ? ಹಾಂ, ಕಾಣಕತ್ತಿಲ್ಲಲ್ಲ ರಂಗ. ಅದು ಅಕ್ಕೋ, ಈ ಮಗನ ಮದುವೆ ಐತೈತೆ ಅನ್ನೋ ಖುಷಿಗಿಂತ ಇನ್ನೇನೈತೆ ಹೇಳು ಆತಂಗ. ಆಗ್ಲೇ ಹೋಗಿ ಎಲ್ಲ ರೆಡಿ ಮಾಡ್ಕೊಂಡು ಚಪ್ರ ಗಿಪ್ರ ಹಾಕ್ಸಿ ಸಿಂಪಲ್ ಮಾಡಿದ್ರು ಚೆನ್ನಾಗಿ ಮಾಡ್ಬೇಕು ಅಂತೇಳಿ ಎಲ್ಲ ರೆಡಿ ಮಾಡ್ಸಕತ್ತಾನ. ಹೌದೇನಾ? ಎಲ್ಲ ಒಳ್ಳೇದೇ ಆಗುತ್ತೆ ತಗ. ಹೆಂಗಿದ್ರು ಲಕ್ಷ್ಮಿ ಮಗಳು ಒಳ್ಳೆ ಅಕ್ಕಿ, ಈ ಮನ್ಯಾಗ ಚೆನ್ನಾಗಿ ಬೆಳಗ್ತಾಳ. ಸಿಂಗಾರಮ್ಮ ಹೆಂಗ ಆಕಿನೂ ಹಂಗೆ. ಆ ಸಿಂಗಾರಮ್ಮ ಯಾವಾಗಲೂ ನಿನ್ನಂಗೆ ನಿನ್ನಂಗೆ ಕಣ ಬಿಡು. ಹ್ಞೂ, ಹೌದು ಕಣಕ, ಹೌದು ಕಣಕ, ನನ್ನಂಗೆ ನನ್ನಂಗೆ ಆಕಿ. ನಾನು ಹೆಂಗ ಆಕಿನೂ ಹಂಗೆ.
ಸರಿ ಬರ್ರಿ, ಎಲ್ಲಾರು ಕಾರಲ್ಲಿ ಹೋಗಮ್ಮ, ನಡೀರಿ ನಡೀರಿ. ಲಕ್ಷ್ಮಿ ಲಕ್ಷ್ಮಿ, ನನ್ನ ಮಗಳು ನಾನು ಇಂಥ ಪರಿಸ್ಥಿತಿ ಇಟ್ಕೊಂಡು ಮದುವೆ ಮಾಡ್ತೀನಿ ಅಂತ ಅನ್ಕೊಂಡಿದ್ದಿಲ್ಲ ಕಣೆ, ಒಟ್ಟು ಉರಿತೈತಿ.
ಏನು ಮಾಡಕ್ಕಾಗಕ್ಕಿಲ್ಲ ಕಣಪ್ಪಯ್ಯ, ಹಣೆ ಬರ ಹೆಂಗಿರುತ್ತಾ ಹಂಗಾಗುತ್ತಾ, ಸುಮ್ನಿರು, ಅಳ್ಬೇಡ ಕೊರಗ್ಬೇಡ. ಹೆಂಗೋ ನನ್ನ ಮಗಳು ಸಾವುಕಾರ ಮನೆಗೆ ಹೋದ್ರ ಅಚ್ಚುಕಟ್ಟಾಗೆ ಬದುಕ್ತಾಳ. ಆಕಿಗೆ ಏನು ಕಷ್ಟ ಗಿಷ್ಟ ಏನು ಕೊಡಕ್ಕಿಲ್ಲ ಅವರು, ಚೆನ್ನಾಗಿರ್ತಾರ ಸುಮ್ಮೀರಪ್ಪ. ಅಮ್ಮ ಅಮ್ಮ, ನಾನು ಹೋದ್ಮೇಲೆ ಅಪ್ಪ ಏನ್ ಚೆನ್ನಾಗಿ ನೋಡ್ಕಮ್ಮ. ಹ್ಞೂ ಕಣ್ ಮಗಳೇ, ಚೆನ್ನಾಗಿ ನೋಡ್ಕೊಂತೀನಿ. ನೀನು ನಿಮ್ಮ ಅತ್ತೆ ಮನೆಯಾಗ ಬೇಸ್, ನಿಮ್ಮ ಅತ್ತೆ ನಿಮ್ಮ ಅವನ್ ಚೆನ್ನಾಗಿ ನೋಡ್ಕವ. ಗಂಡು ಮನೆಯಾಗ ಒಳ್ಳೆ ಹೆಣ್ಣು ಅಂತ ಅನ್ಸ್ಕೊಬೇಕು. ಇರು, ಲಕ್ಷ್ಮಿ ಮಗಳು ಹಿಂಗ್ ಮದ್ವೆ ಆದ್ರವ ಬೇಸ್ ಅವ್ರ ಅತ್ತೆ ಮಾವನ್ ಜೊತೆ ಚೆನ್ನಾಗ ಅವಳ, ಚೆನ್ನಾಗಿ ನೋಡ್ಕೊಂತಾಳ ಅಂತ ಇರ್ಬೇಕವ. ಯಾವುದೇ ಕಾರಣಕ್ಕೂ ಅವರು ಕೆಟ್ಟ ಹೆಸರು ತರ್ಬೇಡ ಮಗಳೇ. ಅಪ್ಪಯ್ಯ ಅಪ್ಪಯ್ಯ, ನನ್ನ ಯೋಚನೆ ಕೊರಗ್ ಬೇಡ ಕಣಪ್ಪಯ್ಯ, ನಾ ಚೆನ್ನಾಗೇ ಇರ್ತೀನಿ, ಚೆನ್ನಾಗಿ ಬದುಕು ತೋರಿಸ್ತೀನಿ.
ಏ, ನಿನ್ ಬಗ್ಗೆ ನಂಗೆ ಯೋಚನೆ ಇಲ್ಲ ಮಗಳೇ, ನೀನ್ ಚೆನ್ನಾಗೇ ಬದುಕ್ತಿ. ಗಂಡು ಮನೆ ಆಗುವ ಅಪ್ಪನ ಮನೆ ಆಗುವ ಒಳ್ಳೆ ಅಪ್ಪನ ಮನೆಯಾಗ ಒಳ್ಳೆ ಹೆಸರು ತಂದೀಯ, ಗಂಡನ ಮನೆ ಆಗುವ ಹಂಗೆ ತಂದ್ಬಿಡು ಮಗಳೇ, ನಾನು ಇನ್ನೇನು ಕೇಳಕ್ಕಿಲ್ಲ. ನೀವು ಅದ್ರ ಬಗ್ಗೆ ಯೋಚನೆ ಮಾಡ್ಬಿಡಿ ಮಾವ, ನಿನ್ ಮಗಳನ್ನ ರಾಣಿ ತರ ನೋಡ್ಕೊಂತೀನಿ ನಮ್ಮ ಮನ್ಯಾಗ, ಬೇ ಚೆನ್ನಾಗಿರ್ತಾಳ. ಲಕ್ಷ್ಮಿ ಅಮ್ಮ, ಟೈಮ್ ಆಯ್ತು, ನಾನು ನಮ್ಮ ಮಗ ಸೊಸೆನ ಮನೆ ಕರ್ಕೊಂಡು ಹೋಯ್ತೀವಿ. ಇವಾಗ ಪೂಜೆ ಮಾಡಿಸಿ ಮನೆ ಒಳಗೆ ಸೇರ್ಸ್ಕೊಂಬಿಡೋದು ಒಳ್ಳೇದೈತಿ. 3 ದಿನ ಬಿಟ್ಟು ಬೇಕಾದ್ರೆ ನೀವು ಕರ್ಕೊಂಡು ಹೋಗೋರಂತೆ.
ಸಾವ್ಕಾರ, ನಮ್ಮ ಮಗಳನ್ನ ನಿಮ್ಗೆ ಒಪ್ಪಿಸಕತ್ತಾನೆ, ಬೇಸ್ ನೋಡ್ಕೊಂಬಿಡಿ, ಇನ್ನೇನು ಕೇಳ್ಕೊಳಕಿಲ್ಲ ನಿಮ್ಮ ಹತ್ರ. ನನ್ನ ಮಗಳು ಇನ್ನ ಚಿಕ್ಕ ಹುಡುಗಿ ಇದ್ದಂಗ, ಅವಳಿಗೇನು ತಿಳಿಯಕ್ಕಿಲ್ಲ. ಒಂದೇನಾರು ಒಪ್ಪು ತಪ್ಪು ನೆಪ್ಪು ಮಾಡ್ತಂದ್ರುವ ಕ್ಷಮಿಸ್ಬಿಡಿ ಸಾವ್ಕಾರ್ರೆ, ಒಡಗಿಡಿಯಕ ಬೈಯಕ್ ಹೋಗ್ಬೇಡ್ರಿ.
ಅಲ್ಲ ಕಣ್ ಲಕ್ಷ್ಮಿ ಅಮ್ಮ, ನಮ್ಮನೆ ಆಗುವ ರಾಣಿ ಅವಳ. ಹಾ, ನಮ್ಮನೆ ಹೆಣ್ಮಕ್ಳು ಇತ್ಕೊಂಡು ಮಂದಿ ಮನೆ ಹೆಣ್ಮಕ್ಳು ಹೊಡೆದ್ರ ನಾವು ಉದ್ಧಾರ ಆಯ್ತೀವೇನ? ಏ, ನೀನ್ ಅದ್ರ ಬಗ್ಗೆ ಚಿಂತೆ ಮಾಡಬೇಡ ಮಗಳೇ. ನಿನ್ನ ಮನೆ ಹೆಣ್ಮಕ್ಳು ನನ್ನ ಮನೆ ಹೆಣ್ಮಕ್ಳು ಇದ್ದಂಗೆ. ನನ್ನ ಸೊಸೆನೂ ಹೌದು, ನನ್ನ ಮಗಳು ಹೌದು, ಚೆನ್ನಾಗಿ ನೋಡ್ಕೊಂತೀನಿ. ಹೆಂಗೋ ರಾಜಂಗುವೆ ಮತ್ತು ಲಕ್ಷ್ಮಿ ಮಗಳು ಶಾಂತಿಗೂ ಮದುವೆ ಆಯಿತು. ಇನ್ನೇನವ, ಯಾವಾಗ ಕೊಟ್ಟಿರಿ ಸಿವಿ ಸುದ್ದಿ?
ಅಯ್ಯ, ನೀನೇನ ಮರೆ, ಸುಮ್ಮನಿರ. ಈಗ ತಾನೇ ಮದುವೆ ಆಗವ, ಆಗ್ಲೇ ಸಿಹಿ ಸುದ್ದಿ ಅಂತೀಯಲ್ಲ. ಏನು ಒಂದು ವರ್ಷ 2 ವರ್ಷ ಆಗ್ಬಿಟ್ಟೈತೆ ನಂಗೆ. ಕೊಡ್ತಾವ ತಕ.
ಅಲ್ಲ ಕಣಂಗೆ, ಆದ ತಕ್ಷಣ ಆಗ್ಬಿಡ್ಬೇಕು ಒಂದು ವರ್ಷ 2 ವರ್ಷದೊಳಗ. ಆಮ್ಯಾಗ ಮಂದಿ ಆದ್ರೂ ಕೇಳ್ತಾರ, ಎದಕ್ಕ ನಿನ್ನ ಮಕ್ಳಿಗಿನ್ನ ಮಕ್ಳಾಗಿಲ್ಲ ಅಂತೇಳಿ. ಹ್ಞೂ, ಸರಿ ಏನಾ?
ಅವಯ್ಯ ಅವಯ್ಯ, ಅಜ್ಜಿನೂ ಚೆನ್ನಾಗಿ ನೋಡ್ಕೋ ಅವಯ್ಯ. ಅಜ್ಜಿ ಯಾಕೆ ಬರ್ಲಿಲ್ಲ? ಅಯ್ಯೋ, ನಿಮ್ಮ ಅಜ್ಜಿ ಕೊರಗ್ತಾಳವೋ ಕೊರಗ್ತಾಳ, ನನ್ನ ಮೊಮ್ಮಗಳಿಗಿಂತ ಪರಿಸ್ಥಿತಿಲಿ ಮದುವೆ ಮಾಡ್ಬೇಕಾ ಅಂತೇಳಿ ಯೋಚನೆ ಮಾಡ್ಕಂತ ಕುಂತಿದ್ಲು. ಆಕಿನ್ ಕರ್ಕೊಂಬಂದ್ ಆಕಿಗೆ ಯಾಕೆ ನೋವು ಕೊಡೋದು? ಅದಕ್ಕೆ ಮೊದ್ಲೇ ಆರಾಮಿಲ್ಲ ಆಕಿಗೆ, ಅದೇನವ್ವ ಏನಾರ ಹೆಚ್ಚು ಕಿಚ್ಚು ಕಮ್ಮಿ ಆಗ್ಬಿಟ್ಟದು ಅಂತೇಳಿ ಅಲ್ಲೇ ಬಿಟ್ಟು ಬಂದಿ ಕಣ. ನೀನು ಸರಾಗಿರೋ ಮಗಳೇ, ನಾನೇನೋ ಯೋಚನೆ ಮಾಡಕ್ಕಿಲ್ಲ. ನಾನು ಬಂದು ಬರ್ತಿರ್ತೀನಿ ಕಣ. ನಾಳೆ ನಾಳಿದ್ದು ಬರ್ತೀನಿ. ಬಂದು ಬೇಕಾರ ನಿನ್ನವೇ ರಾಜನ ಕರ್ಕೊಂಬರ್ತೀನಿ ಮನೆಗೆ. ಓಯ ಓಯ, ನನ್ ಬಿಟ್ಟು ಹೋಗ್ಬೇಡ ಕಣವಯ್ಯ ಬವ್ವ, ನೀನುವೆ ಮನೆಗ, ನಂಗಣ್ಣ ಮನೆಗ.
ಅಲ್ಲ ಕಣೆ ಸಂತಿ, ಅದು ಹೆಂಗ ಬಂದ್ಬಿಡ್ತಾರ? ಹಾಂ, ಗಂಡು ಮನೆಗೆ ನೀನು ಬರ್ಬೇಕಾ ಹೊರ್ತು ನಿಮ್ಮಪ್ಪ ಅವನ್ನ ಎದಕ್ಕೆ ಕರ್ಕೊಂಬರ್ತಿ? ಅಯ್ಯೋ, ಇದೊಳೆ ಚಂದ ಐತೆ ತಗವ.
ನೀನ್ ಯಾಕ ಸಿಂಗರ್ ಹಿಂಗ್ ಬೈತಿ? ಹಾ, ಇವಾಗ ತಾನೇ ಮದುವೆ ಆಗೈತೆ ಹುಡ್ಗಿ, ಇವಾಗ್ಲೇ ಅತ್ತೆ ದರ್ಪ ತೋರಿಸ್ತೀಯಲ್ಲ ನೀನು. ಅತ್ತೆ ಅತ್ತೆ ಯಾವತ್ತಿದ್ರು ಸೊಸೆನ ಮಗ್ಳ ಥರ ನೋಡ್ಕೊಬೇಕು, ಹಿಂಗ ಮಾಡೋದು?
ಏ, ನಾನೇನು ಬೈದಿಲ್ಲ ಕಣಪ್ಪ. ಯಾರು ಗಂಡು ಮನೆಗ ಅವನ್ ಕರ್ಕೊಂಡು ಕೂರಿಸ್ಕೊತಾರ? ಏ, ಇದೊಳೆ ಚಂದ ಐತು ಕಣ, ನೀನೊಳೆ ಚೆನ್ನಾಗಿ ತಮಾಷೆಯಾಗಿ ಮಾತಾಡ್ತಿ.
ಅಲ್ಲ ಕಣ ಲಕ್ಷ್ಮಿ, ಇವಮ್ಮ ಇವಾಗ್ಲೇ ಈಕಿ ದರ್ಪ ತೋರಿಸ್ತಾವಳ, ನನ್ನ ಮಗಳು ಬೇಸಿರ್ತಾಳ ಅವ್ರ ಮನ್ಯಾಗ, ನಂಗೆ ಅದೇ ಭಯ ಆಗ್ಬಿಟ್ಟೈತಿ.
ಹೆಣ್ಣನ್ ಮ್ಯಾಗ ಅತ್ತೆ ಮನೆಯಾಗು ಸೋರ್ಸ್ಕೊಂಬೇಕು, ಗಂಡ ಮನೆಯಾಗು ಅಪ್ಪನ ಮನೆಯಾಗು ಸೋರ್ಸ್ಕೊಂಬೇಕು. ಬೇಸ್ ಒಳ್ಳೆ ಬುದ್ಧಿ ಕಲಿತಾಳ, ಏನೂ ಆಗಕ್ಕಿಲ್ಲ. ತುಂಬದ ಮನೆ ಅದು, ಬೇಸ್ ಚೆನ್ನಾಗಿರ್ತಾಳ ನನ್ನ ಮಗಳು. ಸುಮ್ಮನಿರಪ್ಪ, ಹಿಂಗೆಲ್ಲ ಕೊರಗ್ಬೇಡ ನೀನಾದ್ರೂ.
ಏನೋ ಲಕ್ಷ್ಮಿ, ನಿನ್ನ ನಂಬಿ ಮಾಡಕತ್ತಾನೆ ನನ್ನ ಮಗಳನ್ನ. ನಾನು ಕಾಲೇಟ್ ಆಗಿದ್ರು ಹಿಂಗ ಆಗ್ಬಿಡ್ತಲ್ಲ ಅಂತೇಳಿ ಮಾಡ್ತಾವನೆ ಹೊರ್ತು, ಇಲ್ಲ ಅಂದಿದ್ರೆ ನಾನು ಯಾವುದೇ ಕಾರಣಕ್ಕೂ ಮಾಡ್ತಿದ್ದಿಲ್ಲ ನನ್ನ ಮಗಳು ನಮ್ಮ ಮದುವೆ. ಇಲ್ಲಿ ಏನ್ ಮಾಡುದು ಅಲ್ಲಿ ತಗೋ.
ಸರಿ ಕಣಂಗೆ, ನಡಿ ನಮ್ಮ ಮಟ್ಟಿಗೆ ಹೋಮ. ಇನ್ನೇನು ಕಾರ್ ಬರುತ್ತಾ, ನಡೀರಿ ಎಲ್ಲಾರು ಕಾರಾಗ ಹೋಗುಮಂತೆ.
ನೋಡಿದ್ರಲ್ಲ ವೀಕ್ಷಕರೇ, ಅಂತ ಇಂತೂ ನನ್ನ ಮಗಳು ಮದುವೆ ಮಾಡೀನಿ. ಆ ಸಿಂಗಾರಮ್ಮ ಅಲ್ಲ ಬಂಗಾರಮ್ಮ ಅವಳು ಅಂತೇಳಿ ನನ್ನ ಮಗಳು ಕೈ ಯಾರ ಕಂಡಿಡ್ಸೇ ಹಿಡಿಸ್ತೀನಿ. ನನ್ನ ಮಗಳು ಹೋಗೋಳ ಅಂದ್ರೆ ಇದಕ್ಕೆಲ್ಲ ಒಂದು ನಾಂದಿ ಆಡಿ ಆಡ್ತಾಳ. ಅದಕ್ಕೆ ನನ್ನ ಮಗಳನ್ನ ಮದುವೆ ಮಾಡ್ಕೊಡಕತ್ತಾನೆ. ಸಾವುಕಾರರ ಮನೆ ಯಾವಾಗ್ಲೂ ಉದ್ಧಾರ ಆಗ್ಬೇಕೆ ಹೊರತು ಹಾಳಾಗಬಾರ್ದು ಅಂತ ಜೋಪಾನವಾಗಿ ನನ್ನ ಮಗಳು ಕಾಪಾಡ್ತಾಳ, ಕಾಪಾಡೋ ಥರ ನಾ ಮಾಡ್ತೀನಿ.
ಹೆಂಗೋ ನನ್ನ ತಮ್ಮನ ಮನೆ ಉದ್ಧಾರ ಆಗುತ್ತ. ಲಕ್ಷ್ಮಿ ಮಗಳು ಭಾಳ ಬೇಸ್ ಒಳ್ಳೆ ಆಕಿ. ಆ ಹುಡ್ಗಿನ ಎಲ್ಲಾರು ಅಂತಿರ್ತಾರ ಒಳ್ಳೆ ಹುಡ್ಗಿ ಒಳ್ಳೆ ಹುಡ್ಗಿ ಅಂತೇಳಿ. ಹೆಂಗೋ ಒಳ್ಳೆ ಹುಡ್ಗಿನೇ ಒಳ್ಳೆ ಮನೆ ಸೇರೋಳ್ ತಗ.
ಏ ಹ್ಞೂ ಕಣಪ್ಪ, ಜಯಮ್ಮನ ಮಗಳನ್ನ ತಗೊಂಬೇಕು ಅಂತಿದ್ರಂತ. ಅಯ್ಯೋ, ಆಕೇನು ಮದುವೆ ಆಗ್ಬಿಟ್ಟಿದ್ರ ಬಾಯಿ ಬಡ್ಕಿ ಕಣ. ಅಯ್ಯೋ, ಮನೆ ಉದ್ಧಾರ ಮಾಡ್ತಿದ್ಲ. ಹೆಂಗೋ ಒಳ್ಳೆ ಹುಡುಗಿನೇ ಮನೆಯಾಗ ತಂದಾಳ. ಇನ್ನೇನು ಮನೆ ಉದ್ಧಾರ ಆಗುತ್ತಾ ತಗ, ಹಾಳಾಯ್ತು ಆಗಕ್ಕಿಲ್ಲ. ಅಲ್ಲ ಕಣಕ್ಕ, ಮುಂದೆ ಆಗೋದು ಯಾರು ಕಂಡಾರ? ಬರ್ರಿ, ಮುಂದೆ ಆಗೋದು ಯಾರು ಕಂಡಿಲ್ಲ. ಯಾರು ಉದ್ಧಾರ ಮಾಡ್ತಾರೆ, ಯಾರು ಹಾಳು ಮಾಡ್ತಾರ ಅಂತೇಳಿ. ಬರ್ರಿ ಬರ್ರಿ ಓಮ.
ಅಲ್ಲ ಕಣ ಗುಂಡಿ, ಈ ಸಿಂಗರ್ ಯಾಕೆ ಈಗೀಗ ಈ ಥರ ಬುದ್ಧಿ ಕಲ್ತಾಳ? ಹಾ, ಭಾಳ ಬೇಸ್ ಮಾತಾಡ್ತಿದ್ದವಳು, ಒಂದೆರಡು ದಿನ ಮಾತಾಡೋದ್ಲಪ್ಪ, ಇವಾಗ ಸಿಡಮುಡ ಸಿಡಮುಡ ಅಂತಾಳಲ್ಲ.
ಏ, ಪಕ್ಕದಲ್ಲಿ ನಿಂತವಳೆ, ನಮ್ಗೆ ಯಾಕ ಸುಮ್ಮ ಕುಂದ್ರಪ್ಪ. ಯಾರ್ಯಾರ ಬಂಡವಾಳ ಏನೇನು ಅಂತ ಗೊತ್ತಾಗ್ತಾವ. ಈ ಶಾಂತಿಯಮ್ಮ ಒಳ್ಳೆ ಅಕ್ಕಿ, ಒಳ್ಳೆ ಘನತೆ ಗೌರವ ತತ್ತಾಳ ಮನೆಗ. ನನ್ಗೆ ಭರವಸೆ ಐತಿ. ನನ್ನ ತಮ್ಮನ ಮನೆ, ನನ್ನ ಮೈದನ ಮನೆ ಬಯಸ್ಸು ಉದ್ಧಾರ ಆಗುತ್ತಾ. ನನ್ನ ಮನೆ ಅಂತಲೇ ಹೇಳ್ಕೊಂಬೋದು ಮೈದನ ಮನೆ ಅನ್ನೋದ್ಕಿಂತ. ಯಾಕಂದ್ರೆ ನಮ್ಮತ್ತೆ ಕೊಟ್ಟರೆ ಆಸ್ತಿ ಹಣ ಅದು ನಮ್ಮದು ಮನೆ ಅಂತ ಹೇಳ್ಕೊಂಬೋದು. ನಾವು ಆ ಮನೆ ಹೆಣ್ಣು ಸೊಸೆನಿಯೇ. ಒಳ್ಳೆ ಹುಡುಗಿ, ಬೇಸಿರ್ತಾಳೆ ತಗ.
ಅವಯ್ಯ ಅವಯ್ಯ, ಬರ್ತೀನಿ ಕಣಂಗೆ, ಹುಷಾರಾಗಿರು.
ಹೆಂಗೆ? ನೀನು ಸರು ಮಗಳೇ, ಅವಾಗ ಫೋನ್ ಹಚ್ಚು ಏನಾರು ಇದ್ರ. ಹ್ಞೂ, ಸರಿ ಕಣವಯ್ಯ, ಆಯ್ತು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.